ಹಸಿರು ಕ್ರಾಂತಿಯ ಹರಿಕಾರ, ಭಾರತದ ಮಾಜಿ ಉಪ ಪ್ರಧಾನಮಂತ್ರಿಗಳು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೇಳನೇ ಜನ್ಮ ದಿನಾಚರಣೆಯ ಅಂಗವಾಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಇರುವ ಬಾಪೂಜಿ ಪ್ರತಿಮೆಗೆ ಜೆಡಿಎಸ್ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಮಾಲಾರ್ಪಣೆ ಮಾಡಿದರು. ನಂತರ ಮಾತನಾಡಿದ ಅವರು, ದಲಿತರ ಬದುಕಿಗೆ ಬೆಳಕು ತೋರಿದ ಮಹಾನ್ ಚೇತನಗಳಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆದರ್ಶಗಳು ಹಾಗೂ ಬದುಕಿನ ವಿಚಾರಗಳನ್ನು ಪ್ರತಿಯೊಬ್ಬರೂ ಅರಿತುಕೊಳ್ಳಬೇಕು. ಜಗಜೀವನ್ ರಾಮ್ ಹಾಗೂ ಅಂಬೇಡ್ಕರ್ ಅವರ ವಿಚಾರಗಳನ್ನು ಜೆಡಿಎಸ್ ಪಕ್ಷ ಯಥಾವತ್ತಾಗಿ ಜಾರಿಗೆ ತರುವ ಮೂಲಕ ದಲಿತರ, ಹಿಂದುಳಿದ ಸಮಾಜಗಳ ಸಮಸ್ಯೆಯನ್ನ ಬಗೆಹರಿಸಲು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ದಲಿತರ ಮನೆಯಲ್ಲಿ ವಾಸ್ತವ್ಯ ಮಾಡುವ ಮೂಲಕ ದಲಿತರ ಮಾನಸದಲ್ಲಿ ನೆಲೆಸಿರುವ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಈ ಬಾರಿಯ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ದಲಿತರು ಬೆಂಬಲಿಸುವ ಅವಶ್ಯಕತೆ ಇದೆ ಎಂದರು.
ಹಸಿರು ಕ್ರಾಂತಿಯ ಹರಿಕಾರ, ಭಾರತ ಕಂಡಂಥ ಅಪ್ರತಿಮ ದಲಿತ ನಾಯಕ, ಮಾಜಿ ಉಪ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಬಾಬು ಜಗಜೀವನ್ ರಾಮ್ಜಿಯವರ ಹುಟ್ಟುಹಬ್ಬ ಈ ದಿವಸ. ದಲಿತರ ಬದುಕಿಗೆ ಬೆಳಕನ್ನು ತೋರಿಸಿದಂಥ ಮಹಾನ್ ಚೇತನ, ಅಂಬೇಡ್ಕರ್ ಅವರ ಪರಮ ಆಪ್ತ, ಬಾಬಾ ಸಾಹೇಬರ ಜೊತೆಯಲ್ಲಿ ಯಾವಾಗಲೂ ಕೂಡ ಒಡನಾಟ ಇಟ್ಕೊಂಡು ಅನೇಕ ದಲಿತರ ಸಮಸ್ಯೆಗಳನ್ನು ಪ್ರತಿ ಹೆಜ್ಜೆಗಜ್ಜೆಗೂ ಚರ್ಚೆ ಮಾಡಿ ಈ ದೇಶದಲ್ಲಿ ದಲಿತರಿಗೆ ಒಂದು ಬದುಕನ್ನು ತೋರಿಸಿಕೊಟ್ಟಂಥ ಇವತ್ತು ಬಾಬು ಜಗಜೀವನ್ ರಾಮ್ ಅವರು ಇವತ್ತು ನಮ್ಮ ಜೊತೆ ಇಲ್ಲದೇ ಇದ್ರೂ ಕೂಡ, ದೇಹ ಮಾತ್ರ ಇಲ್ಲ, ಆದರೆ ಅವರ ಆದರ್ಶಗಳು, ಅವರ ವಿಚಾರಗಳು ಬಹುಶಃ ಈ ಭೂಮಿ ಸೂರ್ಯಚಂದ್ರ ಇರೋವರೆಗೂ ಕೂಡ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಅವರ ಬದುಕಿನ ವಿಚಾರ ಮತ್ತು ಅವರ ಜೀವನದ ವಿಚಾರ, ಈ ದೇಶದ ಅಸ್ಪೃಶ್ಯರಿಗೆ ಅವರು ಕೊಟ್ಟಂಥ ಕೊಡುಗೆಗಳನ್ನು ನಾವೆಲ್ಲರೂ ಕೂಡ ಸ್ಮರಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಜೆಡಿಎಸ್ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾಧ್ಯಕ್ಷ ಸಾತನೂರು ಜಯರಾಮ್, ಜೆಡಿಎಸ್ ಮುಖಂಡರಾದ ಬಿಆರ್ ರಾಮಚಂದ್ರ, ಸುರೇಶ್, ಶಂಕರ್, ಕೃಷ್ಣ, ನವೀನ್, ನಗರಸಭಾ ಸದಸ್ಯ ರಜನಿ ಹಾಗೂ ಆರ್ಎಪಿಸಿಎಂಎಸ್ ನಿರ್ದೇಶಕ ಸಿಕೆ ಪಾಪಯ್ಯ ಇನ್ನಿತರರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಅವರ ಹುಟ್ಟುಹಬ್ಬವನ್ನು ಜೆಡಿಎಸ್ ಕಾರ್ಯಕರ್ತರು ಆಚರಿಸಿ ಸಂಭ್ರಮಿಸಿದರು.
ಆಯ್ತು, ಫೋಟೋ ಆಯ್ತಾ?
ಇಲ್ಲ ಇಲ್ಲ.
ಪಾಪಣ್ಣ.